ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to ಕನ್ನಡತಿ ಶಿಲ್ಪಾ YouTube channel. So ಇವತ್ತಿನ ಈ ತರಗತಿಯಲ್ಲಿ 4ನೇ ತರಗತಿಯ ಪರಿಸರ ಅಧ್ಯಯನ ಭಾಗ 2ರಲ್ಲಿ ಬರುವಂತಹ ಚಾಪ್ಟರ್ ವೈಸ್ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ಸೊ ಹಿಂದಿನ ತರಗತಿಯಲ್ಲಿ 4ನೇ ತರಗತಿಯ ಭಾಗ 1ರಲ್ಲಿ ಬರುವಂತಹ 12 ಅಧ್ಯಾಯದ ಮೇಲೆ ಪ್ರಮುಖ ಪ್ರಶ್ನೋತ್ತರಗಳನ್ನ ಸಾಲ್ವ್ ಮಾಡ್ತಾ ಬಂದೆವು. ಸೊ ಆ ಒಂದು ವಿಡಿಯೋನ ಎಲ್ಲರೂ ತುಂಬಾ ಲೈಕ್ ಮಾಡಿದ್ದೀರಾ. ಸೊ ಅದಕ್ಕೆ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳ್ತಾ, ಸೊ ಅದರ ಮುಂದುವರೆದ ಭಾಗ ಇಂದಿನ ಈ ತರಗತಿಯಲ್ಲಿ 4ನೇ ತರಗತಿಯ ಪರಿಸರ ಅಧ್ಯಯನದ ಭಾಗ 2ರಲ್ಲಿ ಬರುವಂತಹ ಅಧ್ಯಾಯದಲ್ಲಿನ ಪ್ರಮುಖ ಪ್ರಶ್ನೋತ್ತರಗಳನ್ನ ಇವತ್ತಿನ ಈ ತರಗತಿಯಲ್ಲಿ ಸಾಲ್ವ್ ಮಾಡ್ತಾ ಹೋಗೋಣ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ 13ನೇ ಪಾಠ ಯಾವುದು ಅಂದ್ರೆ ಅದ್ಭುತ ಯಂತ್ರ ನಮ್ಮ ದೇಹ. ಸೊ ಪಾಠದ ಹೆಸರು ಅದ್ಭುತ ಯಂತ್ರ ನಮ್ಮ ದೇಹ. ಸೊ ಈ ಪಾಠಕ್ಕೆ ಸಂಬಂಧಿಸಿದಂತಹ ಪ್ರಮುಖ ಪ್ರಶ್ನೆಗಳನ್ನ ನೋಡೋದಾದ್ರೆ, ಸೊ ಮೊದಲನೇ ಪ್ರಶ್ನೆ ಏನಂದ್ರೆ ಜೀರ್ಣಕ್ರಿಯೆ ಎಂದರೆ. ಸೊ ಜೀರ್ಣಕ್ರಿಯೆ ಎಂದರೆ ಆಹಾರವು ಜೀರ್ಣವಾಗಿ ರಕ್ತವನ್ನ ಸೇರುವಂತಹ ಕ್ರಿಯೆಗೆ ಜೀರ್ಣಕ್ರಿಯೆ ಎನ್ನುವರು. ಸೊ ಆಹಾರವು ಜೀರ್ಣವಾಗಿ ರಕ್ತವನ್ನ ಸೇರುವಂತಹ ಕ್ರಿಯೆಗೆ ಜೀರ್ಣಕ್ರಿಯೆ ಎನ್ನುವರು. ಇನ್ನು ಎರಡನೇ ಪ್ರಶ್ನೆ, ನಮ್ಮ ದೇಹದಲ್ಲಿ 206 ಮೂಳೆಗಳಿವೆ ಹಾಗೂ 600ಕ್ಕೂ ಹೆಚ್ಚು ಕೀಲುಗಳಿವೆ. ಸೊ ನಮ್ಮ ದೇಹದಲ್ಲಿ ಒಟ್ಟು ಎಷ್ಟು ಮೂಳೆಗಳಿವೆ ಅಂದ್ರೆ 206 ಮೂಳೆಗಳು ನಮ್ಮ ದೇಹದಲ್ಲಿ ಕಾಣಬರುತ್ತವೆ ಹಾಗೂ 600ಕ್ಕೂ ಹೆಚ್ಚು ಕೀಲುಗಳಿವೆ. ಇನ್ನು ಮೂರನೇ ಪ್ರಶ್ನೆ, ನಮ್ಮ ದೇಹದಲ್ಲಿರುವಂತಹ ಸಣ್ಣ ಕರಳು ಎಷ್ಟು ಅಡಿ ಉದ್ದವಿದೆ ಅಂದ್ರೆ 21 ಅಡಿ ಉದ್ದವಿದೆ. ಸೊ ನಮ್ಮ ದೇಹದಲ್ಲಿರುವಂತಹ ಸಣ್ಣ ಕರಳು 21 ಅಡಿ ಉದ್ದವನ್ನ ಹೊಂದಿದೆ. ಇನ್ನು ನಾಲ್ಕನೇ ಪ್ರಶ್ನೆ, ಸೊ ನಮ್ಮ ಹೃದಯ ನಿಮಿಷಕ್ಕೆ 70 ಸಲ ಬಡಿಯುತ್ತದೆ. ಇನ್ನು ಐದನೇ ಪ್ರಶ್ನೆ, ಶ್ವಾಸಕೋಶಗಳಲ್ಲಿ ಸುಮಾರು 3 ಲೀಟರ್ಗಳಷ್ಟು ಗಾಳಿ ತುಂಬಬಹುದು. ಶ್ವಾಸಕೋಶಗಳಲ್ಲಿ ಸುಮಾರು ಎಷ್ಟು ಲೀಟರ್ಗಳಷ್ಟು ಗಾಳಿ ತುಂಬಬಹುದು ಅಂದ್ರೆ 3 ಲೀಟರ್ಗಳಷ್ಟು ಗಾಳಿಯನ್ನ ನಾವು ಶ್ವಾಸಕೋಶಗಳಲ್ಲಿ ತುಂಬಬಹುದಾಗಿದೆ. ಇನ್ನು ಆರನೇ ಪ್ರಶ್ನೆ, ಮಾನವನ ದೇಹದಲ್ಲಿ ಸುಮಾರು 5.5 ಲೀಟರ್ಗಳಷ್ಟು ರಕ್ತವಿರುತ್ತದೆ. ಸೊ ಮಾನವ ದೇಹದಲ್ಲಿ ಸಾಮಾನ್ಯವಾಗಿ 5.5 ಲೀಟರ್ಗಳಷ್ಟು ರಕ್ತವಿರುತ್ತದೆ. ಇನ್ನು ಏಳನೇ ಪ್ರಶ್ನೆ, ರಕ್ತದಾನ ಮಾಡಿದ ನಂತರ ರಕ್ತ ಉತ್ಪತ್ತಿಯಾಗಲು 4ರಿಂದ 5 ವಾರ ಬೇಕು. ಸೊ ನಾವೇನಾದ್ರೂ ರಕ್ತದಾನವನ್ನ ಮಾಡಿದ್ರೆ ಪುನಃ ನಮ್ಮ ದೇಹದಲ್ಲಿ ರಕ್ತ ಉತ್ಪತ್ತಿಯಾಗಲು 4ರಿಂದ 5 ವಾರಗಳು ತೆಗೆದುಕೊಳ್ಳುತ್ತದೆ. ಸೊ ಇದು 13ನೇ ಪಾಠಕ್ಕೆ ಸಂಬಂಧಿಸಿದಂತಹ ಪ್ರಮುಖ ಪ್ರಶ್ನೆಗಳು ಫ್ರೆಂಡ್ಸ್. ಇನ್ನು 14ನೇ ಪಾಠ ನೋಡೋದಾದ್ರೆ ಪಾಠ 14 ಸಂಚಾರ. ಸೊ ಸಂಚಾರದಲ್ಲಿ ಬರುವಂತಹ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನ ನೋಡೋದಾದ್ರೆ, ವಾಹನಗಳ ಸಂಚಾರ ದಟ್ಟಣೆ ಕಡಿಮೆ ಮಾಡಲು ಹಾಗೂ ಇಂಧನ ಉಳಿಸಲು ಹಾಗೂ ಗಾಳಿ ಮಲಿನವಾಗುವುದನ್ನ ತಪ್ಪಿಸಲು ಬೆಂಗಳೂರಿನಲ್ಲಿ ಬಸ್ ದಿನ ಆಚರಿಸಲಾಗುತ್ತದೆ. ಸೊ ಬಸ್ ದಿನವನ್ನ ಯಾವ ಜಿಲ್ಲೆಯಲ್ಲಿ ಆಚರಿಸಲಾಗುತ್ತದೆ ಅಂದ್ರೆ ಬೆಂಗಳೂರು ಜಿಲ್ಲೆಯಲ್ಲಿ ಬಸ್ ದಿನವನ್ನ ಆಚರಿಸಲಾಗುತ್ತದೆ. ಯಾವ ಕಾರಣಕ್ಕಾಗಿ ಈ ಒಂದು ಬಸ್ ದಿನವನ್ನ ಆಚರಿಸಲಾಗುತ್ತದೆ ಅಂದ್ರೆ ವಾಹನಗಳ ಸಂಚಾರ ದಟ್ಟಣೆ ಕಡಿಮೆ ಮಾಡಲು, ಇಂಧನ ಉಳಿಸಲು ಹಾಗೂ ಗಾಳಿ ಮಲಿನವಾಗುವುದನ್ನ ತಪ್ಪಿಸಲು ಈ ಒಂದು ಬೆಂಗಳೂರಿನಲ್ಲಿ ಬಸ್ ದಿನವನ್ನ ಆಚರಿಸಲಾಗುತ್ತದೆ. ಇನ್ನು ಎರಡನೇ ಪ್ರಶ್ನೆ, ಪ್ರತಿ ವರ್ಷ ಜನವರಿ ತಿಂಗಳಿನಲ್ಲಿ ಒಂದು ವಾರ ಸಾರಿಗೆ ಸಂಸ್ಥೆಯವರು ರಸ್ತೆ ಸುರಕ್ಷತಾ ಸಪ್ತಾಹ ಆಚರಿಸುತ್ತಾರೆ. ನೋಡಿ, ರಸ್ತೆ ಸುರಕ್ಷತಾ ಸಪ್ತಾಹ ಆಚರಿಸುವವರು ಯಾರು ಅಂದ್ರೆ ಸಾರಿಗೆ ಸಂಸ್ಥೆಯವರು. ಎಂದು ಆಚರಿಸ್ತಾರೆ ಅಂದ್ರೆ ಪ್ರತಿ ವರ್ಷ ಜನವರಿ ತಿಂಗಳಿನಲ್ಲಿ ಈ ಒಂದು ರಸ್ತೆ ಸುರಕ್ಷತಾ ಸಪ್ತಾಹವನ್ನ ಸಾರಿಗೆ ಸಂಸ್ಥೆಯವರು ಆಚರಿಸುತ್ತಾರೆ. ನೆಕ್ಸ್ಟ್ 15ನೇ ಪ್ರಶ್ನೆ, ಸಾರಿಗೆ ಮತ್ತು ಸಂಪರ್ಕ. ಸೊ ಸಾರಿಗೆ ಮತ್ತು ಸಂಪರ್ಕದಲ್ಲಿ ಬರುವಂತಹ ಪ್ರಮುಖ ಪ್ರಶ್ನೆಗಳನ್ನ ನೋಡೋದಾದ್ರೆ, ಮೊದಲನೇದಾಗಿ ರೈಟ್ ಸಹೋದರರು ವಿಮಾನವನ್ನ ಕಂಡು ಹಿಡಿದರು. ಸೊ ವಿಮಾನವನ್ನ ಕಂಡು ಹಿಡಿದವರು ಯಾರು ಅಂದ್ರೆ ರೈಟ್ ಸಹೋದರರು. ಇನ್ನು ಗ್ರಹಂ ಬೆಲ್ ಅನ್ನುವವನು ದೂರವಾಣಿಯನ್ನ ಕಂಡು ಹಿಡಿಯುತ್ತಾನೆ. ಸೊ ಗ್ರಹಂ ಬೆಲ್ ಅನ್ನುವವನು ದೂರವಾಣಿಯನ್ನ ಕಂಡು ಹಿಡಿದನು. ಇನ್ನು ಚಾರ್ಲ್ಸ್ ಬ್ಯಾಬೇಜ್ ಗಣಕಯಂತ್ರವನ್ನ ಕಂಡು ಹಿಡಿದನು. ಸೊ ಚಾರ್ಲ್ಸ್ ಬ್ಯಾಬೇಜ್ ಅನ್ನುವವನು ಗಣಕಯಂತ್ರವನ್ನ ಕಂಡು ಹಿಡಿದನು. ನಾಲ್ಕನೇ ಪ್ರಶ್ನೆ, ಜಾನ್ ಬಯರ್ಡ್ ದೂರದರ್ಶನವನ್ನ ಕಂಡು ಹಿಡಿದನು. ಸೊ ಜಾನ್ ಬಯರ್ಡ್ ಅನ್ನುವವರು ದೂರದರ್ಶನವನ್ನ ಕಂಡು ಹಿಡಿದರು. ಇನ್ನು ಐದನೇ ಪ್ರಶ್ನೆ, ಮಾರ್ಕೋನಿ ರೇಡಿಯೋವನ್ನ ಕಂಡು ಹಿಡಿದರು. ಸೊ ರೇಡಿಯೋವನ್ನ ಕಂಡು ಹಿಡಿದವರು ಯಾರು ಅಂತೇಳಿ ತುಂಬಾ ಸಾರಿ ಪರೀಕ್ಷೆಯಲ್ಲಿ ಕೇಳಿದ್ದಾರೆ. ಇನ್ನು ರೈಲು ಸಾರಿಗೆ ಭಾರತದ ಪ್ರಧಾನ ಸಾರಿಗೆ ಸಾಧನ ಅಂತಾನೆ ಹೇಳ್ಬೋದು. ಸೊ ನಮ್ಮ ಭಾರತದ ಪ್ರಧಾನ ಸಾರಿಗೆ ವ್ಯವಸ್ಥೆ ಯಾವುದು ಅಂದ್ರೆ ರೈಲು ಸಾರಿಗೆ. ಇನ್ನು ಏಳನೇ ಪ್ರಶ್ನೆ, 1853ರಲ್ಲಿ ಪ್ರಪ್ರಥಮ ಬಾರಿಗೆ ಭಾರತದಲ್ಲಿ ರೈಲು ಒಂದು ಮುಂಬೈಯಿಂದ ಥಾಣೆವರೆಗೂ ಒಟ್ಟು 34 ಕಿಲೋಮೀಟರ್ ಚಲಿಸಿತ್ತು. ಸೊ ಮೊಟ್ಟ ಮೊದಲು ರೈಲು ಸಂಚಾರ ಎಲ್ಲಿ ನಿರ್ಮಿಸಲಾಗಿತ್ತು ಅಂದ್ರೆ ಮುಂಬೈಯಿಂದ ಥಾಣೆವರೆಗೂ 1853ರಲ್ಲಿ ಒಟ್ಟು 34 ಕಿಲೋಮೀಟರ್ಗಳವರೆಗೂ ಆ ಒಂದು ಮೊದಲ ರೈಲು ಸಂಚಾರ ಚಲಿಸಿತ್ತು. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಮರುಭೂಮಿಯ ಹಡಗು ಯಾವುದು ಅಂತೇಳಿ ಪ್ರಶ್ನೆ ಕೇಳ್ಬೋದು. ಸೊ ಮರುಭೂಮಿಯ ಹಡಗು ಅಂತೇಳಿ ನಾವು ಒಂಟೆಯನ್ನ ಕರೆಯುತ್ತೇವೆ. ಇನ್ನು ಒಂಬತ್ತನೇ ಪ್ರಶ್ನೆ, ಸಮುದ್ರದ ಆಳದಲ್ಲಿ ಸಂಚರಿಸುವಂತಹ ನೌಕೆ ಯಾವುದು ಅಂದ್ರೆ ಸಬ್ಮರೀನ್. ಸೊ ಸಮುದ್ರದ ಆಳದಲ್ಲಿ ಸಂಚರಿಸುವಂತಹ ನೌಕೆಗೆ ನಾವು ಸಬ್ಮರೀನ್ ಅಥವಾ ಜಲಾಂತರಗಾಮಿ ಅಂತ ಹೇಳಿ ಕರೆಯುತ್ತೇವೆ. ಸೊ ಪ್ರಶ್ನೆ ಕೇಳ್ಬೋದು, ಸಮುದ್ರದ ಆಳದಲ್ಲಿ ಸಂಚರಿಸುವಂತಹ ನೌಕೆಗೆ ಏನೆಂದು ಕರೆಯುತ್ತಾರೆ ಅಂದ್ರೆ ಸಬ್ಮರೀನ್ ಅಥವಾ ಜಲಾಂತರಗಾಮಿ ಎಂದು ಕರೆಯಲಾಗುತ್ತದೆ. ಇನ್ನು ಸಾರಿಗೆಗೆ ಬಳಸಲಾದ ಮೊಟ್ಟ ಮೊದಲ ಪ್ರಾಣಿ ಯಾವುದು? ಸೊ ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಆದಂತಹ ಪ್ರಶ್ನೆ ಅಂತಾನೆ ಹೇಳ್ಬೋದು. ಸೊ ಸಾರಿಗೆಗೆ ಬಳಸಲಾದ ಮೊಟ್ಟ ಮೊದಲ ಪ್ರಾಣಿ ಯಾವುದು ಅಂದ್ರೆ ನಾಯಿ ಫ್ರೆಂಡ್ಸ್. ನೆಕ್ಸ್ಟ್ 16ನೇ ಪಾಠ ಬದಲಾಗುತ್ತಿರುವ ಕುಟುಂಬಗಳು. ಸೊ ಪಾಠ 16ರಲ್ಲಿ ಬರುವಂತಹ ಪ್ರಮುಖ ಪ್ರಶ್ನೆಗಳನ್ನ ನೋಡೋದಾದ್ರೆ, ಸೊ ಧಾರವಾಡದ ಲೋಕೂರು ಎಂಬ ಗ್ರಾಮದಲ್ಲಿ 7 ತಲೆಮಾರುಗಳಿಂದ ವಾಸಿಸುತ್ತಿದ್ದ ಒಟ್ಟು ಸದಸ್ಯರು ಎಷ್ಟು ಅಂದ್ರೆ 180. ಸೊ ಈಗ ವಿಭಕ್ತ ಕುಟುಂಬ ನಾವು ಹೆಚ್ಚಿನ ಪ್ರಮಾಣದಲ್ಲಿ ನೋಡಬಹುದಾಗಿದೆ ಫ್ರೆಂಡ್ಸ್. ಬಟ್ ಅವಾಗ ಅವಿಭಕ್ತ ಕುಟುಂಬಗಳನ್ನ ನಾವು ಹೆಚ್ಚಾಗಿ ನೋಡಬಹುದಾಗಿತ್ತು. ಹಾಗಾಗಿ ಪಾಠ 16 ಬದಲಾಗುತ್ತಿರುವ ಕುಟುಂಬಗಳಲ್ಲಿ 2 ಕುಟುಂಬಕ್ಕೆ ಸಂಬಂಧಿಸಿದಂತೆ ಎಕ್ಸಾಂಪಲ್ ಅನ್ನ ಕೊಟ್ಟಿದ್ರು. ಸೊ ಧಾರವಾಡದ ಲೋಕೂರು ಎಂಬ ಗ್ರಾಮದಲ್ಲಿ 7 ತಲೆಮಾರುಗಳಿಂದ ವಾಸಿಸುತ್ತಿದ್ರು. ಸೊ ಒಟ್ಟು ಅಲ್ಲಿ ಎಷ್ಟು ಸದಸ್ಯರನ್ನ ಒಳಗೊಂಡಿತ್ತು ಆ ಕುಟುಂಬ ಅಂದ್ರೆ 180 ಸದಸ್ಯರನ್ನ ಒಳಗೊಂಡಿತ್ತು. ಇನ್ನು ಎರಡನೇ ಕುಟುಂಬದ ಬಗ್ಗೆ ನೋಡೋದಾದ್ರೆ MM ಕೈಗಾರಿಕಾ ಕುಟುಂಬವಾದ ಕೃಷಿ ಮೂರ್ತಿಯವರ ಕುಟುಂಬದಲ್ಲಿ 40 ಜನರಿದ್ದರು. ಸೊ MM ಕೈಗಾರಿಕಾ ಕುಟುಂಬವಾದ ಕೃಷಿ ಮೂರ್ತಿಯವರ ಕುಟುಂಬದಲ್ಲಿ ಒಟ್ಟು 40 ಜನರು ಒಟ್ಟಾಗಿ ವಾಸಿಸುತ್ತಿದ್ದರು. ಸೊ ಇಂತಹ ಕುಟುಂಬಗಳು ಈಗ ಕಾಣ ಸಿಗುವುದು ತುಂಬಾ ಕಡಿಮೆ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಪಾಠ 17 ಮನೆಯ ಮೊದಲ ಪಾಠಶಾಲೆ. ಸೊ ಮನೆಯ ಮೊದಲ ಪಾಠಶಾಲೆ ಅನ್ನುವಂತಹ ಲೆಸನ್ ನಲ್ಲಿ ಬಂದಿರುವಂತಹ ಇಂಪಾರ್ಟೆಂಟ್ ಕ್ವಶನ್ಗಳನ್ನ ನೋಡೋದಾದ್ರೆ, ಮೊದಲನೇ ಪ್ರಶ್ನೆ, ಭಾರತದ ಮೊಟ್ಟ ಮೊದಲ ಸೇನಾ ಮುಖ್ಯಸ್ಥ ಯಾರು ಅನ್ನೋದು ಪ್ರಶ್ನೆ ಇತ್ತು. ಸೊ ಭಾರತದ ಮೊಟ್ಟ ಮೊದಲ ಸೇನಾ ಮುಖ್ಯಸ್ಥ ಕೊಡಗಿನ ಕಾರ್ಯಪ್ಪ. ಸೊ ಭಾರತದ ಮೊಟ್ಟ ಮೊದಲ ಸೇನಾ ಮುಖ್ಯಸ್ಥರು ಯಾರು ಅಂದ್ರೆ ಕೊಡಗಿನ ಕಾರ್ಯಪ್ಪ. ಇನ್ನು ಎರಡನೇ ಪ್ರಶ್ನೆ, BGL ಸ್ವಾಮಿ ಸಸ್ಯಶಾಸ್ತ್ರಜ್ಞ. ಸೊ ಇವರ ಪ್ರಸಿದ್ಧ ಗ್ರಂಥ ಯಾವುದು ಅಂದ್ರೆ ಹಸಿರು ಹೊನ್ನು. ಸೊ ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಆದಂತಹ ಪ್ರಶ್ನೆ ಅಂತಾನೆ ಹೇಳ್ಬೋದು. ಸೊ BGL ಸ್ವಾಮಿ ಅವರು ಒಬ್ಬರು ಸಸ್ಯಶಾಸ್ತ್ರಜ್ಞರಾಗಿದ್ದರು. ಸೊ ಇವರ ಪ್ರಸಿದ್ಧ ಗ್ರಂಥ ಯಾವುದು ಅಂದ್ರೆ ಹಸಿರು ಹೊನ್ನು. ನೆಕ್ಸ್ಟ್ ಅಧ್ಯಾಯ 18 ಪ್ರತಿಯೊಬ್ಬರು ವಿಶಿಷ್ಟ. ಸೊ ಪಾಠ 18ರಲ್ಲಿ ಕೇಳಿರುವಂತಹ ಪ್ರಮುಖ ಪ್ರಶ್ನೆಗಳನ್ನ ನೋಡೋದಾದ್ರೆ, ಮೊದಲನೇದಾಗಿ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಯಾರು ಅನ್ನೋದು ಇತ್ತು. ಸೊ ಈ ಒಂದು ಪ್ರಶ್ನೆಗೆ ಸರಿ ಉತ್ತರ ನೋಡೋದಾದ್ರೆ ಡಾಕ್ಟರ್ ರಾಜ್ಕುಮಾರ್. ಸೊ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪಡೆದಂತಹ ಮೊದಲ ಕನ್ನಡಿಗರು ಯಾರು ಅಂದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರು. ಎರಡನೇ ಪ್ರಶ್ನೆ, ರಾಷ್ಟ್ರಕವಿ ಕುವೆಂಪು ಅವರು ನಾಡಗೀತೆ ರಚಿಸಿದ್ದಾರೆ. ಸೊ ಜ್ಞಾನಪೀಠ ಪ್ರಶಸ್ತಿ ಪಡೆದ ಮೊದಲ ಕನ್ನಡ ಕವಿಯಾದ ಇವರು ಮಕ್ಕಳಿಗಾಗಿ ಕಿಂದರಿ ಜೋಗಿ, ನನ್ನ ಗೋಪಾಲ, ಅಮಲನ ಕತೆ ಬರೆದಿದ್ದಾರೆ. ಸೊ ಕುವೆಂಪು ಅವರು ಬರೆದಂತಹ ಮಕ್ಕಳ ಕತೆಗಳು ಯಾವುವು ಅಂದ್ರೆ ಮೊದಲನೇದು ಕಿಂದರ ಜೋಗಿ, ಎರಡನೇದು ನನ್ನ ಗೋಪಾಲ, ಮೂರನೇದು ಅಮಲನ ಕತೆ. ಸೊ ಇವೆಲ್ಲವೂ ರಾಷ್ಟ್ರಕವಿಯಾದಂತಹ ಕುವೆಂಪು ಅವರು ಮಕ್ಕಳಿಗಾಗಿ ರಚಿಸಿದಂತಹ ಕತೆಗಳು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಎರಡನೇ ಪ್ರಶ್ನೆ, ವೀರ ಮಹಿಳೆ ಚೆನ್ನಮ್ಮ ಮಲ್ಲ ಸರ್ಜನನ್ನ ಮದುವೆಯಾಗಿದ್ದಳು. ಇನ್ನು ಮೂರನೇ ಪ್ರಶ್ನೆ, ಗಂಗೂಬಾಯಿ ಹಾನಗಲ್ ಅವರು ಹಿಂದೂಸ್ತಾನಿ ಗಾಯನದ ಪ್ರಸಿದ್ಧತೆಯಲ್ಲಿ ಪಾತ್ರರಾದವರು. ಸೊ ಗಂಗೂಬಾಯಿ ಹಾನಗಲ್ ಅವರು ಹಿಂದೂಸ್ತಾನಿ ಗಾಯನದಲ್ಲಿ ಪ್ರಸಿದ್ಧಿಯನ್ನ ಪಡೆದಿದ್ದರು. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಥಾಮಸ್ ಅಲ್ವಾ ಎಡಿಸನ್ ಬಲ್ಬ್ ಸಂಶೋಧಿಸಿದರು. ಸೊ ಬಲ್ಬನ್ನ ಕಂಡು ಹಿಡಿದವರು ಯಾರು ಅಂತೇಳಿ ಪ್ರಶ್ನೆ ಕೇಳ್ಬೋದು ಫ್ರೆಂಡ್ಸ್. ಸೊ ಥಾಮಸ್ ಅಲ್ವಾ ಎಡಿಸನ್ ಅವರು ಬಲ್ಬನ್ನ ಸಂಶೋಧಿಸಿದರು. ಇನ್ನು ಐದನೇ ಪ್ರಶ್ನೆ, ದೃಷ್ಟಿ ವಿಕಲಚೇತನರು ಬ್ರೈಲ್ ಲಿಪಿ ಬಳಸುವರು. ಸೊ ದೃಷ್ಟಿ ವಿಕಲಚೇತನ ಹೊಂದಿದಂತಹ ಮಕ್ಕಳಿಗಾಗಿ ಬಳಸುವಂತಹ ಲಿಪಿ ಯಾವುದು ಅಂದ್ರೆ ಬ್ರೈಲ್ ಲಿಪಿ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಆರನೇ ಪ್ರಶ್ನೆ, ವಾಕ್ ಮತ್ತು ಶ್ರವಣ ವಿಕಲಚೇತನರು ಸಂಕೇತಾಕ್ಷರವನ್ನ ಬಳಸುವರು. ವಾಕ್ ಮತ್ತು ಶ್ರವಣ, ಸೊ ದೃಷ್ಟಿದೋಷ ಹೊಂದಿದಂತಹ ಮಕ್ಕಳು ಬ್ರೈಲ್ ಲಿಪಿಯ ಮೂಲಕ ಕಲಿಯುತ್ತಾರೆ ಹಾಗೂ ಕಿವಿ ಕೇಳದ ವಿಕಲಚೇತನರಿಗೆ ಸಂಕೇತಾಕ್ಷರವನ್ನ ಬಳಸಲಾಗುತ್ತದೆ. ಇನ್ನು ಏಳನೇ ಪ್ರಶ್ನೆ, 1955ರಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನವರು ಭಾರತದ ರತ್ನ ಬಿರುದನ್ನ ಪಡೆದಿದ್ದರು. ಸೊ 1955ರಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನವರು ಭಾರತ ರತ್ನ ಎಂಬ ಬಿರುದನ್ನ ಪಡೆದರು. ಇನ್ನು ಎಂಟನೇ ಪ್ರಶ್ನೆ, ಮದರ್ ತೆರೆಸಾ ಅವರಿಗೆ ನೊಬೆಲ್ ಪ್ರಶಸ್ತಿ ಕೊಡಲಾಗಿತ್ತು. ಸೊ ಮದರ್ ತೆರೆಸಾ ಅವರಿಗೆ ನೊಬೆಲ್ ಪ್ರಶಸ್ತಿ ಕೊಡಲಾಗಿತ್ತು ಯಾವ ಕಾರಣಕ್ಕಾಗಿ ಅಂದ್ರ ಜನರ ಸೇವೆಗಾಗಿ. ಸೊ ಮದರ್ ತೆರೆಸಾ ಅವರಿಗೆ ಜನರ ಸೇವೆಗಾಗಿ ನೊಬೆಲ್ ಪ್ರಶಸ್ತಿಯನ್ನ ನೀಡಲಾಗಿತ್ತು. ನೆಕ್ಸ್ಟ್ ಪಾಠ 19 ವೃತ್ತಿ ವಿಶೇಷ. ಸೊ ಪಾಠ 19 ವೃತ್ತಿ ವಿಶೇಷದಲ್ಲಿ ಬರುವಂತಹ ಇಂಪಾರ್ಟೆಂಟ್ ಕ್ವಶನ್ಗಳನ್ನ ನೋಡೋದಾದ್ರೆ, ಮೊದಲನೇ ಪ್ರಶ್ನೆ, ಕರ್ನಾಟಕದ ಕರಕುಶಲ ಕಲೆಗಳಲ್ಲಿ ಗಂಧದ ಮರದ ಕೆತ್ತನೆ ಸುಪ್ರಸಿದ್ಧವಾಗಿದೆ. ಸೊ ಕರ್ನಾಟಕದ ಕರಕುಶಲ ಕಲೆಗಳಲ್ಲಿ ಗಂಧದ ಮರದ ಕೆತ್ತನೆ ಸುಪ್ರಸಿದ್ಧಿಯನ್ನ ಪಡೆದುಕೊಂಡಿದೆ. ಇನ್ನು ಎರಡನೇ ಪ್ರಶ್ನೆ, ಮರದ ಗೊಂಬೆ ಆಟಿಕೆಗಳ ತಯಾರಿಕೆಯಲ್ಲಿ ಚನ್ನಪಟ್ಟಣ ಪ್ರಸಿದ್ಧಿಯಾಗಿದೆ. ಸೊ ಮರದ ಗೊಂಬೆ ಆಟಿಕೆಗಳ ತಯಾರಿಕೆಯಲ್ಲಿ ಪ್ರಸಿದ್ಧಿಯನ್ನ ಪಡೆದುಕೊಂಡಂತಹ ಸ್ಥಳ ಯಾವುದು ಅನ್ನೋದು ಪ್ರಶ್ನೆ ಕೇಳ್ಬೋದು. ಸೊ ಮರದ ಗೊಂಬೆ ಆಟಿಕೆಗಳ ತಯಾರಿಕೆಯಲ್ಲಿ ಚನ್ನಪಟ್ಟಣ ಪ್ರಸಿದ್ಧಿಯನ್ನ ಪಡೆದುಕೊಂಡಿದೆ. ಇದು ಆಲ್ರೆಡಿ ಪ್ರಶ್ನೆ ಆಗಿದೆ ಫ್ರೆಂಡ್ಸ್. ನೆಕ್ಸ್ಟ್ ಪಾಠ 20 ಹಬ್ಬ ಹರುಷ. ಸೊ ಪಾಠ 20 ಹಬ್ಬ ಹರುಷದಲ್ಲಿ ಬರುವಂತಹ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನ ನೋಡೋದಾದ್ರೆ, ಮೊದಲನೇ ಪ್ರಶ್ನೆ, ಕರ್ನಾಟಕ ಧ್ವಜದ ಬಣ್ಣ ಯಾವುದು ಅಂದ್ರೆ ಹಳದಿ ಮತ್ತು ಕೆಂಪು. ನಮ್ಮ ಕರ್ನಾಟಕದ ಧ್ವಜದ ಬಣ್ಣ ಯಾವುದು ಅಂದ್ರೆ ಹಳದಿ ಮತ್ತು ಕೆಂಪು. ಸೊ ನೆಕ್ಸ್ಟ್ ಎರಡನೇ ಪ್ರಶ್ನೆ, ಕರ್ನಾಟಕದ ಪ್ರಾಣಿ ಯಾವುದು ಅಂತ? ಸೊ ಕರ್ನಾಟಕದ ಪ್ರಾಣಿ ಆನೆ. ಇನ್ನು ಕರ್ನಾಟಕದ ಹೂವು ಕಮಲ. ಸೊ ಕರ್ನಾಟಕದ ಹೂವು ಕಮಲ. ಇನ್ನು ನಾಲ್ಕನೇ ಪ್ರಶ್ನೆ, ಕರ್ನಾಟಕದ ವೃಕ್ಷ ಯಾವುದು ಅಂದ್ರೆ ಶ್ರೀಗಂಧದ ಮರ. ಸೊ ಕರ್ನಾಟಕದ ವೃಕ್ಷ ಯಾವುದು ಅಂದ್ರೆ ಶ್ರೀಗಂಧದ ಮರ. ನೆಕ್ಸ್ಟ್ ಕರ್ನಾಟಕದ ಪಕ್ಷಿ ಯಾವುದು ಅಂದ್ರೆ ನೀಲಕಂಠ ಪಕ್ಷಿ. ಸೊ ಕರ್ನಾಟಕದ ಪಕ್ಷಿ ಯಾವುದು ಅಂದ್ರೆ ನೀಲಕಂಠ ಪಕ್ಷಿ. ಇನ್ನು ಭಾರತದ ರಾಷ್ಟ್ರೀಯ ಪ್ರಾಣಿ ಯಾವುದು ಅಂದ್ರೆ ಹುಲಿ. ಸೊ ನಮ್ಮ ಭಾರತದ ರಾಷ್ಟ್ರೀಯ ಪ್ರಾಣಿ ಹುಲಿ. ಇನ್ನು ರಾಷ್ಟ್ರೀಯ ಹೂವು ಯಾವುದು ಅಂದ್ರೆ ಕಮಲ. ರಾಷ್ಟ್ರೀಯ ಹೂವು ಕಮಲ. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ರಾಷ್ಟ್ರೀಯ ಪಕ್ಷಿ ಯಾವುದು ಅಂದ್ರೆ ನವಿಲು. ನಮ್ಮ ರಾಷ್ಟ್ರೀಯ ಪಕ್ಷಿ ನವಿಲು. ರಾಷ್ಟ್ರೀಯ ಮರ ಯಾವುದು ಅಂದ್ರೆ ಆಲದ ಮರ. ಸೊ ರಾಷ್ಟ್ರೀಯ ಮರ ಆಲದ ಮರ. ಇನ್ನು ರಾಷ್ಟ್ರೀಯ ಹಣ್ಣು ಯಾವುದು ಅಂದ್ರೆ ಮಾವು. ನಮ್ಮ ರಾಷ್ಟ್ರೀಯ ಹಣ್ಣು ಮಾವು. ನೆಕ್ಸ್ಟ್ ಪಾಠ 21 ಖೋ ಖೋ. ಸೊ ಪಾಠ 21 ಖೋ ಅನ್ನುವಂತಹ ಲೆಸನ್ ಮೇಲೆ ಬರುವಂತಹ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನ ನೋಡೋದಾದ್ರೆ, ಮೊದಲನೇ ಪ್ರಶ್ನೆ, ಪ್ರಕಾಶ್ ಪಡುಕೋಣಿ ರಾಷ್ಟ್ರೀಯ ಚಾಂಪಿಯನ್ಶಿಪ್ ಗೆದ್ದ ಅತ್ಯಂತ ಕಿರಿಯ ವಯಸ್ಸಿನ ಬ್ಯಾಡ್ಮಿಂಟನ್ ಆಟಗಾರರು. ಸೊ ಪ್ರಕಾಶ್ ಪಡುಕೋಣಿ ಅವರು ರಾಷ್ಟ್ರೀಯ ಚಾಂಪಿಯನ್ಶಿಪ್ ಗೆದ್ದಂತಹ ಅತ್ಯಂತ ಕಿರಿಯ ವಯಸ್ಸಿನ ಬ್ಯಾಡ್ಮಿಂಟನ್ ಆಟಗಾರರಾಗಿದ್ದರು. ಇನ್ನು ಎರಡನೇ ಪ್ರಶ್ನೆ, ಖೋ ಖೋ ಆಟಕ್ಕೆ ರಾಣಿ ಲಕ್ಷ್ಮಿ ಪ್ರಶಸ್ತಿ ಪಡೆದ ಮೊದಲ ಮಹಿಳೆ ಯಾರು ಅಂದ್ರೆ ಕರ್ನಾಟಕದ ಉಷಾ ಅನಂತ್ ರಾಮನ್. ಸೊ ಖೋ ಖೋ ಆಟಕ್ಕೆ ರಾಣಿ ಲಕ್ಷ್ಮಿ ಪ್ರಶಸ್ತಿ ಪಡೆದಂತಹ ಮೊದಲ ಮಹಿಳೆ ಯಾರು ಅಂದ್ರೆ ಕರ್ನಾಟಕದ ಉಷಾ ಅನಂತ್ ರಾಮನ್. ನೆಕ್ಸ್ಟ್ ಮೂರನೇ ಪ್ರಶ್ನೆ, 2012ರ ಒಲಿಂಪಿಕ್ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ ಭಾರತೀಯರು ಯಾರು? ಸೊ 2012ರಲ್ಲಿ ಒಲಿಂಪಿಕ್ ಕ್ರೀಡಾಕೂಟವಾಗುತ್ತೆ. ಸೊ ಆ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಿದಂತಹ ಭಾರತೀಯರು ಯಾರ್ಯಾರು ಅನ್ನೋದು ಆ ಪುಸ್ತಕದಲ್ಲಿ ಕೊಟ್ಟಂತಹ ಮಾಹಿತಿ ಪ್ರಕಾರ ನೋಡೋದಾದ್ರೆ, ಸೊ ಮೊದಲನೇದಾಗಿ ಗಗನ್ ನಾರಂಗ್. ಸೊ ಗಗನ್ ನಾರಂಗ್ ಅನ್ನೋರು ಶೂಟರ್ ವಿಭಾಗಕ್ಕೆ ಸಂಬಂಧಿಸಿದವರು. ಇನ್ನು ವಿಜಯ್ ಕುಮಾರ್ ಅನ್ನೋರು ಇವರು ಕೂಡ ಶೂಟರ್ ವಿಭಾಗಕ್ಕೆ ಸಂಬಂಧಿಸಿದವರು. ಇನ್ನು ಸುಶೀಲ್ ಕುಮಾರ್ ಹಾಗೂ ಯೋಗೇಶ್ವರ್ ದತ್ ಇವರು ಕುಸ್ತಿ ಆಟಕ್ಕೆ ಸಂಬಂಧಿಸಿದವರು. ಇನ್ನು ಮೇರಿ ಕೋಮ್ ಬಾಕ್ಸರ್ದಲ್ಲಿ ಪ್ರಸಿದ್ಧಿಯನ್ನ ಪಡೆದವರು. ಇನ್ನು ಗಿರೀಶ್ ಹೈ ಜಂಪ್ ವಿಭಾಗದಲ್ಲಿ ಸಂಬಂಧವನ್ನ ಹೊಂದಿದ್ದಾರೆ. ಇನ್ನು ಸೈನಾ ನೆಹ್ವಾಲ್ ಭಾರತದ ಬ್ಯಾಡ್ಮಿಂಟನ್ ಆಟಗಾರ್ತಿ ಅಂತಾನೆ ಹೇಳ್ಬೋದು. ಸೊ ಇವರೆಲ್ಲರೂ ಒಲಿಂಪಿಕ್ ಕ್ರೀಡಾಕೂಟದಲ್ಲಿ ಭಾಗವಹಿಸಿದಂತಹ ನಮ್ಮ ಭಾರತೀಯರು. ನೆಕ್ಸ್ಟ್ ಪಾಠ 12 ಸೌಲಭ್ಯಗಳು ಸುಧಾರಣೆ. ಸೊ ಪಾಠ 12ರಲ್ಲಿ ಬರುವಂತಹ ಸೌಲಭ್ಯಗಳು ಮತ್ತು ಸುಧಾರಣೆಗೆ ಸಂಬಂಧಿಸಿದಂತಹ ಪ್ರಮುಖ ಪ್ರಶ್ನೆಗಳನ್ನ ನೋಡೋದಾದ್ರೆ ಮೊದಲನೇ ಪ್ರಶ್ನೆ, ಅಮೆರಿಕದ ಲಿಬರ್ಟಿ ಪ್ರತಿಮೆಯನ್ನ ಸುಮಾರು 3,50,000 ಕೆಜಿ ತಾಮ್ರ ಉಪಯೋಗಿಸಿ ಮಾಡಲಾಗಿದೆ. ಸೊ ಅಮೆರಿಕದಲ್ಲಿರುವಂತಹ ಲಿಬರ್ಟಿ ಪ್ರತಿಮೆ ಯಾವ ಪ್ರತಿಮೆ ಅಂದ್ರೆ ಲಿಬರ್ಟಿ ಪ್ರತಿಮೆ. ಸೊ ಇದು ಎಲ್ಲಿ ಕಂಡು ಬರುತ್ತದೆ ಅಂದ್ರೆ ಅಮೆರಿಕದಲ್ಲಿ. ಸೊ ಈ ಅಮೆರಿಕದಲ್ಲಿ ಕಂಡು ಬರುವಂತಹ ಲಿಬರ್ಟಿ ಪ್ರತಿಮೆಯನ್ನ ಸುಮಾರು 3,50,000 ಕೆಜಿ ತಾಮ್ರವನ್ನ ಉಪಯೋಗಿಸಿ ಮಾಡಲಾಗಿದೆ. ಇನ್ನು ಎರಡನೇ ಪ್ರಶ್ನೆ, ಚಾರ್ಲ್ಸ್ ಬ್ಯಾಬೇಜ್ ಅವರು 1837ರಲ್ಲಿ ಗಣಕಯಂತ್ರವನ್ನ ಸಂಶೋಧಿಸಿದರು. ಸೊ ಚಾರ್ಲ್ಸ್ ಬ್ಯಾಬೇಜ್ ಅವರು 1837ರಲ್ಲಿ ಗಣಕಯಂತ್ರವನ್ನ ಸಂಶೋಧಿಸಿದರು. ಪಾಠ 13, ಉಡುಪು ವಿನ್ಯಾಸ. ಸೊ ಈ ಒಂದು ಲೆಸನ್ಗೆ ಸಂಬಂಧಿಸಿದಂತಹ ಪ್ರಮುಖ ಎರಡು ಪ್ರಶ್ನೆಗಳನ್ನ ನೋಡೋದಾದ್ರೆ, ಮೊದಲನೇ ಪ್ರಶ್ನೆ, ಅತಿ ಹೆಚ್ಚು ರೇಷ್ಮೆ ಉತ್ಪಾದಿಸುವಂತಹ ರಾಜ್ಯ ಯಾವುದು ಅಂದ್ರೆ ಕರ್ನಾಟಕ. ಸೊ ಇದು ಕೂಡ ಇಂಪಾರ್ಟೆಂಟ್ ಪ್ರಶ್ನೆ ಅಂತಾನೆ ಹೇಳ್ಬೋದು. ಸೊ ಅತಿ ಹೆಚ್ಚು ರೇಷ್ಮೆ ಉತ್ಪಾದಿಸುವಂತಹ ರಾಜ್ಯ ಯಾವುದು ಅಂದ್ರೆ ನಮ್ಮ ಹೆಮ್ಮೆಯ ಕರ್ನಾಟಕ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಒಂದು ಬಗೆಯ ಕೀಟಗಳ ಸ್ರಾವವೇ ರೇಷ್ಮೆಯಾಗಿರುತ್ತದೆ. ಸೊ ಹೀಗೆ ಸ್ರಾವಣವನ್ನ ಸ್ರವಿಸುವಂತಹ ಕೀಟಗಳೇ ರೇಷ್ಮೆ ಹುಳಗಳು. ಸೊ ಒಂದು ಬಗೆಯ ಕೀಟಗಳ ಸ್ರಾವವೇ ರೇಷ್ಮೆಯಾಗಿರುತ್ತದೆ. ಸೊ ಹೀಗೆ ಸ್ರಾವವನ್ನ ಸ್ರವಿಸುವಂತಹ ಕೀಟಗಳಿಗೆ ನಾವು ರೇಷ್ಮೆ ಹುಳಗಳು ಅಂಥೇಳಿ ಕರಿತೀವಿ. ಸೊ ಅತಿ ಹೆಚ್ಚು ರೇಷ್ಮೆಯನ್ನ ಉತ್ಪಾದಿಸುವಂತಹ ರಾಜ್ಯ ಯಾವುದು ಅಂದ್ರೆ ಕರ್ನಾಟಕ. ನೆಕ್ಸ್ಟ್ ಪಾಠ 24, ಮೂಡಣ್ಣನ ಪಾಯನ. ಸೊ ಪಾಠ 24, ಮೂಡಣ್ಣನ ಪಾಯನ. ಸೊ ಈ ಒಂದು ಅಧ್ಯಾಯಕ್ಕೆ ಸಂಬಂಧಿಸಿದಂತಹ ಪ್ರಮುಖ ಪ್ರಶ್ನೆ ನೋಡೋದಾದ್ರೆ, ಹಿಮಾಲಯ ಪರ್ವತ ಶ್ರೇಣಿ 24,000 ಕಿಲೋಮೀಟರ್ ಉದ್ದವಾಗಿದೆ. ಸೊ ಇದು ಹಿಮದಿಂದ ಆವರಿಸಿದೆ. ಸೊ ಹಿಮಾಲಯ ಪರ್ವತ ಶ್ರೇಣಿಯು 24,000 ಕಿಲೋಮೀಟರ್ ಉದ್ದವಾಗಿದೆ, ಇದು ಹಿಮದಿಂದ ಆವರಿಸಿದೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ ನೋಡೋದಾದ್ರೆ, ಕಣಿವೆಗಳು ವಿ ಮತ್ತು ಯು ಆಕಾರದಲ್ಲಿ ಇರುತ್ತವೆ. ಸೊ ಕಣಿವೆಗಳು ಯಾವ ಆಕಾರದಲ್ಲಿ ಕಂಡು ಬರುತ್ತವೆ ಅಂದ್ರೆ ವಿ ಮತ್ತು ಯು ಆಕಾರದಲ್ಲಿ ಇರುತ್ತವೆ. ಇನ್ನು ಮೂರನೇ ಪ್ರಶ್ನೆ, ಟಿಬೆಟ್ ಪ್ರಸ್ಥಭೂಮಿಯನ್ನ ಪ್ರಪಂಚದ ಮೇಲ್ಛಾವಣಿ ಎನ್ನುತ್ತಾರೆ. ಸೊ ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಅಂತಾನೆ ಹೇಳ್ಬೋದು. ಪ್ರಪಂಚದ ಮೇಲ್ಛಾವಣಿ ಯಾವುದು ಅಂತ ಹೇಳಿ ಪ್ರಶ್ನೆ ಕೇಳ್ಬೋದು. ಸೊ ಪ್ರಪಂಚದ ಮೇಲ್ಛಾವಣಿ ಯಾವುದು ಅಂದ್ರೆ ಟಿಬೆಟ್ ಪ್ರಸ್ಥಭೂಮಿ. ಸೊ ಟಿಬೆಟ್ ಪ್ರಸ್ಥಭೂಮಿಯನ್ನು ಪ್ರಪಂಚದ ಮೇಲ್ಛಾವಣಿ ಎನ್ನುತ್ತಾರೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ನದಿಗಳು ಹರಿದು ತರುವ ಮಣ್ಣನ್ನ ಮೆಕ್ಕಲು ಮಣ್ಣು ಎನ್ನುವರು. ಸೊ ಮೆಕ್ಕಲು ಮಣ್ಣು ಎಂದರೇನು ಅಂತ ಹೇಳಿ ಪ್ರಶ್ನೆ ಕೊಟ್ಟು ಕೆಳಗಡೆ ನಾಲ್ಕು ಆಯ್ಕೆಗಳು ಬರಬಹುದು ಫ್ರೆಂಡ್ಸ್. ಸೊ ಮೆಕ್ಕಲು ಮಣ್ಣು ಅಂದ್ರೆ ನದಿಗಳು ಹರಿದು ತರುವ ಮಣ್ಣನ್ನ ನಾವು ಮೆಕ್ಕಲು ಮಣ್ಣು ಅಂತ ಹೇಳಿ ಕರೆಯುತ್ತೇವೆ. ಇನ್ನು ಐದನೇ ಪ್ರಶ್ನೆ, ಭಾರತದ ಪಶ್ಚಿಮಕ್ಕೆ ಥಾರ್ ಮರುಭೂಮಿ ಇದೆ. ಸೊ ಭಾರತದ ಪಶ್ಚಿಮಕ್ಕೆ ಥಾರ್ ಮರುಭೂಮಿ ಇದೆ. ಸೊ ಥಾರ್ ಮರುಭೂಮಿ ಕಂಡು ಬರುವುದು ಎಲ್ಲಿ ಅಂದ್ರೆ ಭಾರತದ ಪಶ್ಚಿಮಕ್ಕೆ. ನೆಕ್ಸ್ಟ್ ಆರನೇ ಪ್ರಶ್ನೆ, ಕರ್ನಾಟಕದ ಅತಿ ಎತ್ತರದ ಶಿಖರ ಯಾವುದು ಅಂದ್ರೆ ಮುಳ್ಳಯ್ಯನಗಿರಿ. ಸೊ ಕರ್ನಾಟಕದ ಅತಿ ಎತ್ತರದ ಶಿಖರ ಯಾವುದು ಅಂತೇಳಿ ಪ್ರಶ್ನೆ ಕೇಳ್ಬೋದು ಫ್ರೆಂಡ್ಸ್. ಹಾಗಾಗಿ ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಆದಂತಹ ಪ್ರಶ್ನೆ ಅಂತಾನೆ ಹೇಳ್ಬೋದು. ಸೊ ಕರ್ನಾಟಕದ ಅತಿ ಎತ್ತರವಾದ ಶಿಖರ ಯಾವುದು ಅಂದ್ರೆ ಮುಳ್ಳಯ್ಯನಗಿರಿ ಶಿಖರ. ಇದು ಒಟ್ಟು 1925 ಮೀಟರ್ ಎತ್ತರದಲ್ಲಿದೆ. ಇದು ಎತ್ತರ ಎಷ್ಟು ಹೊಂದಿದೆ ಅಂದ್ರೆ 1925 ಮೀಟರ್ ಎತ್ತರವನ್ನ ಹೊಂದಿದೆ. ಇನ್ನು ಏಳನೇ ಪ್ರಶ್ನೆ, ಮಲಿನವಾದ ಗಾಳಿಯ ಸೇವನೆಯಿಂದ ಕ್ಷಯ ಮತ್ತು ಉಬ್ಬಸದಂತಹ ರೋಗಗಳು ಬರುತ್ತದೆ. ಸೊ ಕ್ಷಯ ಮತ್ತು ಉಬ್ಬಸದಂತಹ ರೋಗಗಳು ಯಾವ ಕಾರಣದಿಂದ ಬರುತ್ತವೆ ಅಂದ್ರೆ ಮಲಿನವಾದ ಗಾಳಿಯ ಸೇವನೆಯಿಂದ ಈ ಒಂದು ಕ್ಷಯ ಮತ್ತು ಉಬ್ಬಸದಂತಹ ರೋಗಗಳು ಬರುವ ಸಾಧ್ಯತೆ ತುಂಬಾ ಇರುತ್ತದೆ. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಕಾಶ್ಮೀರವು ಉತ್ತರ ಭಾರತದ ಒಂದು ಕಣಿವೆ ಪ್ರದೇಶ. ಸೊ ಕಾಶ್ಮೀರವು ಉತ್ತರ ಭಾರತದ ಒಂದು ಕಣಿವೆ ಪ್ರದೇಶವಾಗಿದೆ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ಕಾಮನ ಬಿಲ್ಲಿನಲ್ಲಿ 7 ಬಣ್ಣಗಳಿವೆ. ಸೊ ವಿ ಅಂದ್ರೆ ವೈಲೆಟ್. ಸೊ ವೈಲೆಟ್ ಅಂದ್ರೆ ನೇರಳೆ ಬಣ್ಣ. ಸೊ ವೈಲೆಟ್ ಅಂದ್ರೆ ನೇರಳೆ. ಇನ್ನು ಇಂಡಿಗೋ, ಇಂಡಿಗೋ ಅಂದ್ರೆ ಬೂದು ಬಣ್ಣ. ಸೊ ಇಂಡಿಗೋ ಅಂದ್ರೆ ಬೂದು ಬಣ್ಣ. ಇನ್ನು ಬ್ಲೂ ಅಂದ್ರೆ ನೀಲಿ ಬಣ್ಣ. ಸೊ ಗ್ರೀನ್ ಅಂದ್ರೆ ಹಸಿರು. ಇನ್ನು ಯೆಲ್ಲೋ ಅಂದ್ರೆ ಹಳದಿ. ಇನ್ನು ಆರೆಂಜ್ ಅಂದ್ರೆ ಕಿತ್ತಳೆ ಬಣ್ಣ. ಇನ್ನು ರೆಡ್ ಅಂದ್ರೆ ಕೆಂಪು ಬಣ್ಣ. ಸೊ ಕಾಮನ ಬಿಲ್ಲಿನಲ್ಲಿ ಒಟ್ಟು 7 ಬಣ್ಣಗಳನ್ನ ನಾವು ನೋಡ್ಬೋದು. ಅವುಗಳು ಯಾವುವು ಅಂದ್ರೆ violet, indigo, blue, green, yellow, orange and red. Next ಪಾಠ 25, ನಮ್ಮ ರಾಜ್ಯ ನಮ್ಮ ಹೆಮ್ಮೆ. ಸೊ ಪಾಠ 25, ನಮ್ಮ ರಾಜ್ಯ ನಮ್ಮ ಹೆಮ್ಮೆ. ಸೊ ಈ ಒಂದು ಅಧ್ಯಾಯದಲ್ಲಿ ಬರುವಂತಹ ಪ್ರಮುಖ ಪ್ರಶ್ನೆಗಳನ್ನ ನೋಡೋದಾದ್ರೆ, ಮೊದಲನೇ ಪ್ರಶ್ನೆ, ಭಾರತದಲ್ಲಿರುವ ರಾಜ್ಯಗಳು ಎಷ್ಟು ಅಂದ್ರೆ 28. ಸೊ ನಮ್ಮ ಭಾರತದಲ್ಲಿರುವಂತಹ ರಾಜ್ಯಗಳ ಸಂಖ್ಯೆ 28. ಇನ್ನು ಕೇಂದ್ರಾಡಳಿತ ಪ್ರದೇಶಗಳು ಎಷ್ಟು ಅಂದ್ರೆ 8. ನಮ್ಮ ಭಾರತದಲ್ಲಿ ಒಟ್ಟು 28 ರಾಜ್ಯಗಳಿವೆ ಹಾಗೂ 8 ಕೇಂದ್ರಾಡಳಿತ ಪ್ರದೇಶಗಳಿವೆ. ಇನ್ನು ಎರಡನೇ ಇಂಪಾರ್ಟೆಂಟ್ ಪ್ರಶ್ನೆ ಯಾವುದು ಅಂದ್ರೆ ಕರ್ನಾಟಕದ ಜೀವನದಿ ಯಾವುದು ಅಂದ್ರೆ ಕಾವೇರಿ. ಸೊ ಕರ್ನಾಟಕದ ಜೀವನದಿ ಅಂತ ಹೇಳಿ ನಾವು ಕಾವೇರಿ ನದಿಗೆ ಕರೆಯುತ್ತೇವೆ. ಇನ್ನು ಮೂರನೇ ಇಂಪಾರ್ಟೆಂಟ್ ಪ್ರಶ್ನೆ ಯಾವುದು ಅಂದ್ರೆ ಕರ್ನಾಟಕದ ಅತ್ಯಂತ ಉದ್ದವಾದ ನದಿ ಯಾವುದು ಅಂದ್ರೆ ಕೃಷ್ಣಾ ನದಿ. ಸೊ ತುಂಬಾ ಜನ ಕಾವೇರಿ ನದಿ ಅಂತ ಹೇಳಿ ಹಾಕ್ತೀರಾ. ಸೊ ಪ್ರಶ್ನೆನ ಅರ್ಥ ಮಾಡ್ಕೊಳ್ಳಿ ಫ್ರೆಂಡ್ಸ್. ಕರ್ನಾಟಕದ ಅತ್ಯಂತ ಉದ್ದವಾದ ನದಿ ಯಾವುದು ಅಂದ್ರೆ ಕೃಷ್ಣಾ ನದಿ. ಸೊ ಒಟ್ಟು 483 ಮೀಟರ್ ಉದ್ದವನ್ನ ಹೊಂದಿದೆ. ಇನ್ನು 2014ರಲ್ಲಿ ಆಂಧ್ರ ಪ್ರದೇಶ ರಾಜ್ಯವನ್ನ ಆಂಧ್ರ ಪ್ರದೇಶ್ ಮತ್ತು ತೆಲಂಗಾಣ ರಾಜ್ಯಗಳನ್ನಾಗಿ ವಿಭಜಿಸಲಾಗಿತ್ತು. ಸೊ 2014ರಲ್ಲಿ ಆಂಧ್ರ ಪ್ರದೇಶದಿಂದ ಆಂಧ್ರ ಪ್ರದೇಶ ಹಾಗೂ ತೆಲಂಗಾಣ ರಾಜ್ಯಗಳನ್ನ ವಿಭಜಿಸಲಾಯಿತು. ನೆಕ್ಸ್ಟ್ ಐದನೇ ಪ್ರಶ್ನೆ, 2019ರಲ್ಲಿ ಜಮ್ಮು ಮತ್ತು ಕಾಶ್ಮೀರ್ ರಾಜ್ಯವನ್ನ ಜಮ್ಮು ಮತ್ತು ಕಾಶ್ಮೀರ್ ಹಾಗೂ ಲಡಾಖ್ ಎಂದು ಕೇಂದ್ರಾಡಳಿತ ಪ್ರದೇಶಗಳಾಗಿ ವಿಭಜಿಸಲಾಗಿದೆ. ಸೊ 2019ರಲ್ಲಿ ಜಮ್ಮು ಮತ್ತು ಕಾಶ್ಮೀರ್ ರಾಜ್ಯವನ್ನು ಹಾಗೂ ಜಮ್ಮು ಮತ್ತು ಕಾಶ್ಮೀರ್ ಹಾಗೂ ಲಡಾಖ್ ಎಂದು ಕೇಂದ್ರಾಡಳಿತ ಪ್ರದೇಶಗಳಾಗಿ ವಿಭಜಿಸಲಾಗಿದೆ. ಇನ್ನು ಕಾವೇರಿ ನದಿಯ ಉಗಮ ಎಲ್ಲಿ ಅಂತೇಳಿ ತುಂಬಾ ಸಾರಿ ಪರೀಕ್ಷೆಯಲ್ಲಿ ಕೇಳಿರುವಂತಹ ಪ್ರಶ್ನೆ ಫ್ರೆಂಡ್ಸ್, ಇದು 4ನೇ ತರಗತಿಯಲ್ಲಿದೆ. ಸೊ ಕಾವೇರಿ ನದಿಯ ಉಗಮ ಎಲ್ಲಿ ಅಂದ್ರೆ ಕೊಡಗು ಜಿಲ್ಲೆಯ ಬ್ರಹ್ಮಗಿರಿ ಬೆಟ್ಟದ ತಲಕಾವೇರಿಯಲ್ಲಿ ಆಗುತ್ತೆ. ಸೊ ಕಾವೇರಿ ನದಿಯ ಉಗಮ ಎಲ್ಲಿ ಅಂದ್ರೆ ತಲಕಾವೇರಿಯಲ್ಲಿ ಕಾವೇರಿ ನದಿಯ ಉಗಮವಾಗುತ್ತೆ. ಯಾವ ಬೆಟ್ಟದಲ್ಲಿ ಕಂಡು ಬರುತ್ತದೆ ಅಂದ್ರೆ ಬ್ರಹ್ಮಗಿರಿ ಬೆಟ್ಟದ ತಲಕಾವೇರಿಯಲ್ಲಿ. ಸೊ ನೆಕ್ಸ್ಟ್ ಪ್ರಶ್ನೆ, ಏಳನೇ ಪ್ರಶ್ನೆ, ಬೆಂಗಳೂರನ್ನ ಸಿಲಿಕಾನ್ ಸಿಟಿ ಎಂದು ಕರೆಯುತ್ತಾರೆ. ಇನ್ನು 1902ರಲ್ಲಿ ಮಂಡ್ಯ ಜಿಲ್ಲೆಯ ಶಿವನ ಸಮುದ್ರದಲ್ಲಿ ಜಲವಿದ್ಯುತ್ ಪ್ರಾರಂಭಿಸಲಾಯಿತು. ಇದು ಕೂಡ ತುಂಬಾ ಸಾರಿ ಪರೀಕ್ಷೆಯಲ್ಲಿ ಕೇಳಿರುವಂತಹ ಪ್ರಶ್ನೆ ಫ್ರೆಂಡ್ಸ್. 1902ರಲ್ಲಿ ಮಂಡ್ಯ ಜಿಲ್ಲೆಯ ಶಿವನ ಸಮುದ್ರದಲ್ಲಿ ಮೊಟ್ಟ ಮೊದಲು ಜಲವಿದ್ಯುತ್ತನ್ನ ಪ್ರಾರಂಭಿಸಿದರು. ಇನ್ನು ನೆಕ್ಸ್ಟ್ ಪ್ರಶ್ನೆ, ಜೋಗ ಜಲಪಾತ ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ಸೊ ಜೋಗ ಜಲಪಾತ ಯಾವ ಜಿಲ್ಲೆಯಲ್ಲಿ ಕಂಡು ಬರುತ್ತದೆ ಅಂತೇಳಿ SD ಯಲ್ಲಿ ಕೇಳಿದ್ರು. ಸೊ ಜೋಗ ಜಲಪಾತ ಶಿವಮೊಗ್ಗ ಜಿಲ್ಲೆಯಲ್ಲಿ ಕಂಡು ಬರುತ್ತದೆ. ನೆಕ್ಸ್ಟ್ 10ನೇ ಪ್ರಶ್ನೆ, ಭಾರತದ ಪಶ್ಚಿಮದ ತೀರ ಪ್ರದೇಶಗಳಲ್ಲಿ ಕಂಡು ಬರುವಂತಹ ಸೆಂಟ್ ಮೇರೀಸ್ ಅಥವಾ ತೋನ್ಸೆಪಾರ್ ದ್ವೀಪವು ಅಷ್ಟಭುಜಾಕೃತಿಯ ಸ್ತಂಭ ಮಾದರಿಯ ಶಿಲಾರಚನೆಗಳಿಂದ ಕೂಡಿದೆ. ಸೊ ನೋಡಿ ಫ್ರೆಂಡ್ಸ್, ಭಾರತದ ಪಶ್ಚಿಮದ ತೀರ ಪ್ರದೇಶದಲ್ಲಿ, ಯಾವ ತೀರ ಪ್ರದೇಶದಲ್ಲಿ? ಭಾರತದ ಪಶ್ಚಿಮದ ತೀರ ಪ್ರದೇಶಗಳಲ್ಲಿ ಕಂಡುಬರುವಂತಹ ಸೆಂಟ್ ಮೇರೀಸ್ ಅಥವಾ ತೋನ್ಸೆಪಾರ್. ಸೊ ಸೆಂಟ್ ಮೇರೀಸ್ ಅಥವಾ ತೋನ್ಸೆಪಾರ್ ದ್ವೀಪವು ಅಷ್ಟಭುಜಾಕೃತಿಯ ಸ್ತಂಭ ಮಾದರಿಯಲ್ಲಿ ರಚನೆಯಾಗಿದೆ. ಸೊ ಭಾರತದ ಪಶ್ಚಿಮದ ತೀರ ಪ್ರದೇಶದಲ್ಲಿ ಕಂಡುಬರುವಂತಹ ದ್ವೀಪ ಯಾವುದು ಅಂತ ಹೇಳಿ ತುಂಬಾ ಸಾರಿ ಪರೀಕ್ಷೆಯಲ್ಲಿ ಕೇಳಿದ್ದಾರೆ ಫ್ರೆಂಡ್ಸ್. ಸೊ ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ ಅಂತಾನೆ ಹೇಳ್ಬೋದು. ಭಾರತದ ಪಶ್ಚಿಮ ತೀರ ಪ್ರದೇಶದಲ್ಲಿ ಕಂಡು ಬರುವಂತಹ ದ್ವೀಪ ಯಾವುದು ಅಂದ್ರೆ ಸೆಂಟ್ ಮೇರಿಸ್ ದ್ವೀಪ. ಸೊ ಇದಕ್ಕೆ ಇನ್ನೊಂದು ಹೆಸರು ಯಾವುದು ಅಂದ್ರೆ ತೋನ್ಸೆಪಾರ್ ದ್ವೀಪ ಅಂತ ಹೇಳಿ ಕರೆಯುತ್ತಾರೆ. ಇದು ಅಷ್ಟಭುಜಾಕೃತಿಯ ಸ್ತಂಭ ಮಾದರಿಯಲ್ಲಿ ರಚನೆಯನ್ನ ಹೊಂದಿದೆ. ಈ ಅಧ್ಯಾಯದ ಕೊನೆಯ ಪ್ರಶ್ನೆ, ಹಂಪೆ ಮತ್ತು ಪಟ್ಟದಕಲ್ಲು ಕರ್ನಾಟಕದ ಪ್ರಸಿದ್ಧ ಐತಿಹಾಸಿಕ ಸ್ಥಳಗಳು. ಸೊ ಹಂಪೆ ಮತ್ತು ಪಟ್ಟದಕಲ್ಲು ಇವು ಕರ್ನಾಟಕದಲ್ಲಿರುವಂತಹ ಪ್ರಸಿದ್ಧ ಐತಿಹಾಸಿಕ ಸ್ಥಳಗಳು ಅಂತೇಳಿ ಕರಿಬಹುದು. ಸೊ ಇದಾಗಿತ್ತು ಇಂದಿನ ತರಗತಿ. ಈ ತರಗತಿಯಲ್ಲಿ ಪರಿಸರ ಅಧ್ಯಯನ ಅಂದ್ರೆ 4ನೇ ತರಗತಿಯ ಪರಿಸರ ಅಧ್ಯಯನದ ಭಾಗ 2ರಲ್ಲಿ ಬಂದಿರುವಂತಹ ಎಲ್ಲಾ ಅಧ್ಯಾಯದ ಪ್ರಮುಖ ಪ್ರಶ್ನೋತ್ತರಗಳನ್ನ ಇವತ್ತಿನ ಈ ತರಗತಿಯಲ್ಲಿ ಸಾಲ್ವ್ ಮಾಡ್ತಾ ಬಂದೆವು ಫ್ರೆಂಡ್ಸ್. ಸೊ ನೀವು ಪರಿಸರ ಅಧ್ಯಯನಕ್ಕೆ ಸಂಬಂಧಿಸಿದಂತೆ ಓದ್ತಾ ಕುಳಿತ್ರೆ ಏನಿಲ್ಲ ಅಂದ್ರೂ ಒಂದು ಪರಿಸರ ಅಧ್ಯಯನದ ಬುಕ್ ಮುಗಿಸೋದಕ್ಕೆ ನೀವು 2ರಿಂದ 3 ದಿನಗಳು ನಿಮಗೆ ಬೇಕು ಫ್ರೆಂಡ್ಸ್. ಸೊ ಕೇವಲ ಅರ್ಧ ಗಂಟೆ ಸಮಯ ಕೊಟ್ಟು ಈ ಒಂದು ವಿಡಿಯೋ ನೀವು ನೋಡಿದ್ರೆ ಸೊ ಆ 2 ದಿನ ತೆಗೆದುಕೊಳ್ಳುವಂತಹ ಸಮಯವನ್ನ ಕೇವಲ ಅರ್ಧ ಗಂಟೆಯಲ್ಲಿ ನನ್ನ ವಿಡಿಯೋ ಮೂಲಕ ನೀವು ತಿಳಿದುಕೊಳ್ಳಲು ಸಾಧ್ಯ ಅಂತಾನೆ ಹೇಳ್ಬೋದು. ಸೊ ಈ ಒಂದು ತರಗತಿಯಿಂದ ನಿಮಗೆ ಟೈಮ್ ಸೇವ್ ಆಗೋದು ಖಂಡಿತ ಅಂತಾನೆ ಹೇಳ್ಬೋದು. ಹಾಗಾಗಿ ಈ ತರಗತಿ ಖಂಡಿತ ನಿಮಗೆ ಇಷ್ಟವಾಗಿದೆ ಅಂತೇಳಿ ಭಾವಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈ ತರಗತಿ ನಿಮಗೆ ಇಷ್ಟವಾದ್ರೆ ಪ್ಲೀಸ್ ನಿಮ್ಮ ಫ್ರೆಂಡ್ ಸರ್ಕಲ್ನಲ್ಲಿ ಯಾರೆಲ್ಲ TET ಪರೀಕ್ಷೆಗೆ ಪ್ರಿಪೇರ್ ಆಗ್ತಾ ಇದ್ದಾರೋ ಸೊ ಅವ್ರಿಗೆಲ್ಲರಿಗೂ ಈ ಒಂದು ತರಗತಿಯನ್ನ ಶೇರ್ ಮಾಡ್ತಾ ಹೋಗಿ. ಈ ತರಗತಿ ನಿಮಗೆ ಇಷ್ಟವಾಗಿದೆ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ಸೊ ಈ ತರಗತಿ ನಿಮಗೆ ಇಷ್ಟವಾದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತೆ ಮುಂದಿನ ತರಗತಿಯಲ್ಲಿ 5ನೇ ತರಗತಿಯ ಭಾಗ 1ರಲ್ಲಿ ಬರುವಂತಹ ಅಧ್ಯಾಯವಾರು ಪ್ರಶ್ನೆಗಳನ್ನ ತೆಗೆದುಕೊಂಡು ಆದಷ್ಟು ಬೇಗ ನಿಮ್ಮೆದುರಿಗೆ ಬರ್ತೀನಿ. ಅಲ್ಲಿವರೆಗೂ keep supporting our YouTube channel ಅಂತ ಹೇಳ್ತಾ take care, bye bye friends.